ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ.
ಭೂಮಿಯಿಂದ ಮುಗಿಲಿಗೆ ಕೋಟಿ ಕೋಟಿ ಹೇಳಿವೆ, ಕೋಟಿ ಕಂಠ ಕೂಗಿ ಹೇಳಿವೆ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಅಂಬೇಡ್ಕರ್ ಜಿಂದಾಬಾದ್.
ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ,
ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ,
ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ,
ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆ ಕರೆಯುವ,
ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ,
ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ,
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರುವ,
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರುವ, ಕೋಟಿ ಕಂಠ ಕೂಗಿ ಹೇಳಿವೆ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಬಿ ಆರ್ ಅಂಬೇಡ್ಕರ್ ಜಿಂದಾಬಾದ್.
ನಮ್ಮ ಜೊತೆ ಇರುವುದೊಂದು ಬುದ್ಧನ
ಮಾರ್ಗವು, ನಮ್ಮ ಜೊತೆ ಇರುವುದೊಂದು ಬುದ್ಧನ ಮಾರ್ಗವು,
ಪೆರಿಯಾರರ ತತ್ವವು ಬಸವಣ್ಣನ ಚಾರವು,
ಪೆರಿಯಾರರ ತತ್ವವು ಬಸವಣ್ಣನ ಚಾರವು,
ಸೋಲೆ ಎಂಬ ಮಾತಿಲ್ಲ ಒಂದು ಗೂಡಿ ಬನ್ನಿರೆ,
ಸೋಲೆ ಎಂಬ ಮಾತೆಲ್ಲ
ಒಂದುಗೂಡಿ ಬನ್ನಿ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ, ಕೋಟಿ ಕಂಠ ಕೂಗಿ ಹೇಳಿದೆ. ಅಂಬೇಡ್ಕರ್ ವಾದ
ಜಿಂದಾಬಾದ್, ಬಿ ಆರ್ ಅಂಬೇಡ್ಕರ್ ಜಿಂದಾಬಾದ್, ಡಾಕ್ಟರ್ ಅಂಬೇಡ್ಕರ್ ಜಿಂದಾಬಾದ್.
ಇಪ್ಪತ್ತನೇ ಶತಮಾನದ ಗಾಂಧಿ ಯುಗವು ಮುಗಿದಿದೆ,
ಇಪ್ಪತ್ತನೇ ಶತಮಾನದ ಗಾಂಧಿ ಯುಗವು ಮುಗಿದಿದೆ,
ಇಪ್ಪತ್ತೊಂದನೇ ಶತಮಾನದ ಭೀಮ ಯುಗವು ಬಂದಿದೆ,
ಇಪ್ಪತ್ತೊಂದನೇ ಶತಮಾನದ ಭೀಮ ಯುಗವು ಬಂದಿದೆ,
ನವ ಸಮಾಜ ಕರೆಯುತ್ತಿದೆ ಮುಂದೆ ಸಾಗಿ ಬನ್ನಿರಿ,
ನವ ಸಮಾಜ ಕರೆಯುತ್ತಿದೆ ಮುಂದೆ ಸಾಗಿ ಬನ್ನಿರಿ,
ನವ ಸಮಾಜ ಕರೆಯುತ್ತಿದೆ ಒಂದುಗೂಡಿ ಬನ್ನಿರಿ,
ನವ ಸಮಾಜ ಕರೆಯುತ್ತಿದೆ ಒಂದುಗೂಡಿ ಬನ್ನಿರಿ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ,
ಕೋಟಿ ಕಂಠ ಕೂಗಿ ಹೇಳಿರಿ.
ಅಂಬೇಡ್ಕರ್
ದಲಿತ ಚಳವಳಿಯನ್ನು ಆಗ ಪ್ರಾರಂಭ ಆಗಿದೆ. ಆ ಪ್ರಾರಂಭ ಆಗ್ಬೇಕು ಅಂತಂದ್ರೆ ಮೊದಲಿಗೆ ಹಿರಿಯ ಹೋರಾಟಗಾರರು ಏನೆಲ್ಲ ಹೋರಾಟದ ಹಾದಿಯಲ್ಲಿ ಅವರದೇ ಆದಂತಹ ರೂಪಗಳನ್ನ ಕೊಟ್ಟು ಹೋರಾಟದ ಸಂಕಷ್ಟದಲ್ಲಿ ಸಿಲುಕಿ ಬಹಳಷ್ಟು ಮಂದಿ ಈ ಹೋರಾಟಗಳಲ್ಲಿ ಭಾಗಿಗಳಾಗಿ ಕೇಸುಗಳು ಹಾಕಿಸ್ಕೊಂಡು, ಒಳಸ್ಕೊಂಡು, ಬೈಸ್ಕೊಂಡು, ಬೀದಿ ಬೀದಿಗಳಲ್ಲಿ ಹೋರಾಟಗಳನ್ನು ನಂಬ್ಕೊಂಡು ಇಷ್ಟೆಲ್ಲ ಕಷ್ಟಗಳಿಂದ ಒಂದು ಹೋರಾಟವನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಐವತ್ತು ವರ್ಷಗಳನ್ನ ನಾವು ಇವತ್ತು ದಲಿತ ಚಳುವಳಿಯನ್ನ ಕಂಡಿದ್ದೀವಿ. ಐವತ್ತನೇ ಒಂದು ಐವತ್ತೊಂದನೇ ವರ್ಷದಲ್ಲಿ ಕಾಲಿಡ್ತಾ ಇದ್ದೀವಿ. ಹಂಗಿರ್ಬೇಕಾದ್ರೆ ಇವತ್ತು ಬೇರೆ ಬೇರೆ ಸಮಸ್ಯೆಗಳನ್ನ ನೀವು ಕಂಡಿರ್ತೀರಿ. ಆ ಸಮಸ್ಯೆಗಳು ಇಪ್ಪತ್ತು ಐದು ವರ್ಷ ಆಯ್ತು ಅಂತಂದ್ರೆ ಸಿಲ್ವರ್ ಜುಬ್ಲಿ ಅಂತ ಹೇಳಿ ಮಾಡ್ಕೊಳ್ತಾರೆ. ಐವತ್ತು ವರ್ಷಕ್ಕೆ ಬಂತು ಅಂತಂದ್ರೆ ಗೋಲ್ಡನ್ ಜುಬ್ಲಿ ಅಂತ ಮಾಡ್ತಾರೆ. ಅವರೆಲ್ಲ ಹಣವಂತರು, ಸಿರಿವಂತರು, ಗುಣವಂತರಿಲ್ಲ.
ಪ್ರೋಗ್ರಾಮಲ್ಲಿದ್ದೀನಮ್ಮ.
ಹಣವಂತರು, ಸಿರಿವಂತರು, ಈ ಎರಡರ ಕಡೆಯಿಂದ ಆ ಒಂದು ಜುಬ್ಲಿಯರ್ಗಳನ್ನ ಮಾಡ್ಕೊಳ್ತಾರೆ. ಆದ್ರೆ ನಾನು ಬಹಳಷ್ಟು ತಿಂಗಳ ಹಿಂದೆನೆ ನಾನು ಒಬ್ಬ ಹಿರಿಯ ಹೋರಾಟಗಾರರ ಜೊತೆ ನಾನು ಹಂಚ್ಕೊಂಡೆ, ಅಣ್ಣ ನಾವು ಐವತ್ತು ವರ್ಷಗಳಾಗ್ತಾ ಇದೆ ದಲಿತ ಚಳವಳಿ ಉಟ್ಕೊಂಡು. ಈ ದಲಿತ ಚಳವಳಿಯಲ್ಲಿ ಇವತ್ತು ಬಹಳಷ್ಟು ಯುವ ನಾಯಕರು ಅವರದೇ ಆದಂತಹ ರೀತಿಯಲ್ಲಿ ಬಾಬಾ ಸಾಹೇಬರ ಹೆಸರಿನಲ್ಲಿ ಇವತ್ತು ನಾವು ಬಹಳಷ್ಟು ಮಂದಿ ಸಂಘಟನೆಗಳನ್ನ ಕಟ್ಟಿಕೊಂಡು ಬಾಬಾ ಸಾಹೇಬರ ಹೆಸರಿನಲ್ಲಿ ಹಲವಾರು ರೀತಿಯಲ್ಲಿ ಸಂಘಟನೆಗಳನ್ನ ಕಟ್ಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಆದ್ರೆ ಈ ಐವತ್ತು ವರ್ಷಗಳದ್ದು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಲ್ಲಣ್ಣ ಅಂತಂದು ಅಂದ್ರೆ ಇದು ಕೇಳಿ ನಾನು ಆರು ತಿಂಗಳಾಯ್ತು. ಆರು ತಿಂಗಳಿಂದ ಯೋಚನೆ ಮಾಡ್ಕೊಂಬಂದೆ.
ಏನ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಈ ಒಂದು ಚಳುವಳಿಗೆ ರೂಪ ಕೊಟ್ಟಿರ್ತಕ್ಕಂಥವ್ರನ್ನ ಯಾವ ರೀತಿ ನಾನು ಕ್ರೋಢೀಕರಿಸೋದು, ಇಂದಿನ ಚಳುವಳಿಯಲ್ಲಿ ಯಾರ್ಯಾರಿದ್ರು ಅಂತೇಳಿ ನಾನು ಸ್ವಲ್ಪ ಗೊಂದಲದಲ್ಲೂ ಸಿಕ್ಕೊಂಡೆ. ಗೊಂದಲದಲ್ಲಿದ್ರೇನೂ ಸಹ ಆಯಾ ಭಾಗಕ್ಕೆ ಚಿಕ್ಕಬಳ್ಳಾಪುರದಿಂದ ಹಿಡಿದು ಆಗಿನ ಕಾಲಘಟ್ಟ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಅಖಂಡ ಜಿಲ್ಲೆಯಾಗಿತ್ತು. ಹನ್ನೊಂದು ತಾಲೂಕುಗಳು ಸೇರಿ ಒಂದೇ ಕಡೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ನಾನು ವಿದ್ಯಾರ್ಥಿ ಆಗಿದ್ರೇನು ಸಹ ನಮ್ಮ ಕೋಲಾರದಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ನಡೀತಾ ಇದೆ, ದಲಿತ ಚಳುವಳಿಯ ಕಾರ್ಯಕ್ರಮ ಅಂತಂದ್ರೆ ನನಗೆ ಬಹಳ ಖುಷಿ. ಏನ್ ಖುಷಿ? ಜನಸಾಗರ. ಅವತ್ತಿನ ದಿನಗಳಲ್ಲಿ ಒಂದು ಜೂನಿಯರ್ ಕಾಲೇಜ್ ಫೀಲ್ಡ್ ಆಗಿರ್ಬೋದು, ಒಂದು ಸ್ಟೇಡಿಯಂಗಾಗಿರ್ಬೋದು, ಅಲ್ಲಿ ಜನ ಸೇರ್ತಾ ಇದ್ದಾರೆ ಅಂತಂದ್ರೆ ಆಗಿನ ಸರ್ಕಾರಗಳು ನಡುಗುತ್ತಾ ಇದ್ವು. ಆಗಿನ ಸರ್ಕಾರಗಳು ದಲಿತ ಚಳುವಳಿಯ ಒಂದು ಸೈನ್ಯ ಕದ್ದು ಬರ್ತಾ ಇದೆ ಅಂತಂದ್ರೆ ಸರ್ಕಾರಗಳಿಗೆ, ಆಡಳಿತದ ಅಧಿಕಾರಿಗಳಿಗೆ ಏನ್ ಬರ್ತಾ ಇತ್ತು? ಪಾಸ್ ಬರ್ತಾ ಇತ್ತು. ಇವತ್ತು ನಮಗೆ ಒಂದ್ ಕಡೆ ನೋವಾಗ್ತದೆ, ಒಂದ್ ಕಡೆ ಹೇಳ್ಕೊಳಕ್ಕಾಗಲ್ಲ. ಈ ಹತ್ತತ್ತು ಜನ ಒಂದೊಂದು ಸಂಘಟನೆಯನ್ನ ಕಟ್ಟಿಕೊಂಡು, ಹತ್ತು ಜನ ಇಪ್ಪತ್ತು ಜನ ಒಂದೊಂದು ಹೋರಾಟ ಮಾಡ್ಕೊಂಡು ಇವತ್ತು ನಮಗೆ ನಾವೇ ದಿಕ್ಕಾಪಾಲಾಗಿದೀವಲ್ಲ, ನಮ್ಮಲ್ಲಿ ಒಗ್ಗಟ್ಟುತನ ಕಾಣಿಸ್ತಾ ಇಲ್ವಲ್ಲ, ಏನಾದ್ರೂ ಮಾಡ್ಬೇಕಲ್ಲ. ಈ ಒಂದು ಹಲವಾರು ಸಂಘಟನೆಗಳ ಹೆಸರಿನಲ್ಲಿ ಇರ್ತಕ್ಕಂಥವ್ರನ್ನ ನಮ್ಮ ಜಿಲ್ಲೆನಾದ್ರೂ ನಾವು ಒಂದು ಗಟ್ಟಿತನ ಮಾಡಬೇಕು. ಹಿರಿಯರ ಸಲಹೆಗಳನ್ನ ತಗೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಇರ್ತಕ್ಕಂಥ ಕಿರಿಯ ಹೋರಾಟಗಾರರನ್ನ ಒಂದು ಕಡೆ ಸೇರಿಸ್ತಕ್ಕಂಥ ಕೆಲಸ ಆಗ್ಬೇಕು ಅನ್ನೋದನ್ನ ನಾನು ಯೋಚನೆ ಮಾಡಿದೆ. ಹಂಗಾಗಿ ಇವತ್ತು ಬಾಬಾ ಸಾಹೇಬರ ಒಂದು ದಲಿತ ಚಳುವಳಿಯ ಐವತ್ತರ ಹೆಸರಿನಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡ್ವಿ. ಏನು ಐವತ್ತರ ಒಂದು ಕಾರ್ಯಕ್ರಮ ಏನಿದು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಆದ್ರೆ ಈ ಐವತ್ತರ ಕಾರ್ಯಕ್ರಮದಲ್ಲಿ ನಾವು ಬಹಳಷ್ಟು ಮಂದಿ ಇವತ್ತು ನಮ್ಮ ನಾಯಕರುಗಳನ್ನೇ ಹೇಳ್ತೀನಿ, ಇವತ್ತು ಮುಖ್ಯವಾಗಿ ಎಲ್ಲೋ ಒಂದು ಕಡೆ ಹೋರಾಟ ಮಾಡ್ಬೇಕಾಗಿದ್ರೆ ಆ ಹೋರಾಟವನ್ನ ನಾವು ಇಲ್ಲಿ ಒಂದು ಕೆಟ್ಟ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಅಲ್ಲಿ ಏನೋ ಒಂದು ಕೆಟ್ಟ ಇದು ನಡೆದಿರ್ತದೆ, ಅದರ ಪರವಾಗಿ ಇರ್ತಕ್ಕಂಥವ್ರು ಇರ್ತಾರೆ, ಅದರ ವಿರುದ್ಧವಾಗಿರ್ತಕ್ಕಂಥವ್ರು ಇರ್ತಾರೆ. ವಿರುದ್ಧವಾಗಿರ್ತಕ್ಕಂಥ ಹೋರಾಟಗಾರರು ಇವತ್ತೇನಾದ್ರೂ ಹೋರಾಟ ಮಾಡ್ಲಿಕ್ಕೆ ಹೋಗ್ತಾ ಇದ್ರೆ ಚಳುವಳಿಯಲ್ಲಿ ಇರ್ತಕ್ಕಂಥ ನಾಯಕರೇನೆ ಆ ಭ್ರಷ್ಟಾಚಾರ ನಡೆಸಿರ್ತಕ್ಕಂಥವ್ರ ಪರವಾಗಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವರು ಚಮಚ ಕೆಲಸ ಮಾಡ್ತಾರಲ್ಲ, ಆ ಚಮಚ ಕೆಲಸಗಳನ್ನ ಬಿಟ್ಟು ನಿಜವಾಗಿ ಅಂಬೇಡ್ಕರರನ್ನ ಗೌರವಿಸ್ತಕ್ಕಂಥವ್ರು ಅಂದ್ರೆ, ನಿಜವಾಗಿ ನಾವು ನಮ್ಮ ಜನಸಮುದಾಯಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ, ನಿಜವಾಗಿ ನಾವು ಬಾಬಾ ಸಾಹೇಬರ ಹೆಸರಿನಲ್ಲಿ ನಾವು ಬೆಳೀತಾ ಇದ್ದೀವಿ ಅಂತಂದ್ರೆ ನಾವು ಚಳುವಳಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಇದಕ್ಕೆ ನಾವು ಹೆಜ್ಜೆ ಹಾಕ್ಬೇಕು ಅನ್ನೋದು ನನ್ನ ಧ್ಯೇಯ. ಹಾಗಾಗಿ ಇವತ್ತು ಆ ದಲಿತ ಚಳುವಳಿಯ ಐವತ್ತರ ಸಂಭ್ರಮದಲ್ಲಿ ಭೀಮ ಕೊರೆಗಾಂವ್ ವಿಜಯೋತ್ಸವ, ಮುಖ್ಯವಾಗಿ ಭೀಮ ಕೊರೆಗಾಂವ್ ವಿಜಯೋತ್ಸವ ಹಿಂದೆ ನಮ್ಮ ಮುಂಚೂಣಿ ನಾಯಕರಾಗಿರ್ತಕ್ಕಂಥವ್ರು ಅವತ್ತಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಾವನ್ಕೊಳ್ಳೋದಂದೇನೆ, ಇವತ್ತು ನಮ್ಮಲ್ಲಿರ್ತಕ್ಕಂಥವರೇ ಭೀಮ ಕೊರೆಗಾಂವ್ ವಿಜಯೋತ್ಸವ ಅಂತಂದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇನ್ನು ಭೀಮ ಕೊರೆಗಾಂವ್ ಅಂದ್ರೆ ಏನು ಅಂತ ಹೇಳಿ ಗೊತ್ತಿಲ್ಲ. ಜನವರಿ ಒಂದನೇ ತಾರೀಕು ಬಂತು ಅಂತಂದ್ರೆ ನಾವುಗಳು ಇವತ್ತು ನಾವು ಎಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೀವಿ, ಎಲ್ಲೋ ರೆಸಾರ್ಟ್ಗೆ ಹೋಗ್ಬೇಕು ಅಂತೀವಿ, ಎಲ್ಲೋ ಇನ್ನೊಂದ್ ಕಡೆ ಪ್ರವಾಸ ಹೋಗ್ಬೇಕು ಅಂತೀವಿ, ನಮ್ಮ ಹೆಂಡತಿ ನಮ್ಮ ಮಕ್ಕಳ ಮಕ್ಕಳ ಜೊತೆ ಇನ್ನೊಂದ್ ಕಡೆ ಎಲ್ಲೋ ಹೋಗ್ಬೇಕು ಅಂತೀವಿ. ಆದ್ರೆ ಅವತ್ತಿನ ದಿನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನವರಿ ಒಂದು ಬಂತು ಅಂತಂದ್ರೆ ಮಹಾರಾಷ್ಟ್ರದ ಭೀಮಾ ನದಿ ತೀರದ ತೀರದಲ್ಲಿರ್ತಕ್ಕಂಥ ದಂಡೆಯಲ್ಲಿರ್ತಕ್ಕಂಥ ಭೀಮ ಕೊರೆಗಾಂವ್ ಅಲ್ಲಿ ಏನು ಡಿಸೆಂಬರ್ ಮೂವತ್ತೊಂದರ ರಾತ್ರಿ ನಮ್ಮ ಮಹರ್ ಸೈನ್ಯ, ಮಹರ್ ಸೈನ್ಯ ಏನಿತ್ತು, ಮಿಲಿಟರಿ ಸೈನ್ಯ, ಐನೂರು ಜನ ಇರ್ತಕ್ಕಂಥ ಸೈನ್ಯ ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಜನವನ್ನ ಪೇಶ್ವೆಗಳು ಪೇಶ್ವೆಗಳು ಪೇಶ್ವೆಗಳನ್ನ ಯುದ್ಧದಲ್ಲಿ ಅವರನ್ನ ಅಟ್ಟಾಡಿಸ್ತಾರೆ, ಮುಗಿಸ್ತಾರೆ, ಓಡಿಸ್ತಾರೆ. ಎಂತ ಸೈನ್ಯ? ಮಹರ್ ಸೈನ್ಯ. ಮಹರ್ ಅಂದ್ರೆ ನಮ್ಮ ಶೋಷಿತ ಜನ, ಅರ್ಥ ಮಾಡ್ಕೊಂಡಿದ್ರು. ಅವತ್ತಿನ ದಿನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗಿ ನಮ್ಮ ಮಿಲಿಟರಿ ಸೈನ್ಯ ಇವತ್ತು ಒಳ್ಳೆ ಒಂದು ದಿಕ್ಕಿನೆಡೆಗೆ ನಮ್ಮನ್ನ ಕೊಂಡೊಯ್ದಿದ್ದಾರೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ಅಲ್ಲಿ ನಮ್ಮ ಸೈನ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆರಡು ಮಂದಿ ಸತ್ತಿರ್ತಾರೆ. ಆ ಸತ್ತಿರ್ತಕ್ಕಂಥ ಜ್ಞಾಪಕಾರ್ಥಕವಾಗಿ ಅಲ್ಲಿ ಒಂದು ವಿಜಯ ಸ್ತಂಭವನ್ನ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಂತ ಒಂದು ವಿಜಯ ಸ್ತಂಭವನ್ನ ನಿಲ್ಲಿಸಿರ್ತಾರೆ. ಆ ನಿಲ್ಲಿಸಿರ್ತಕ್ಕಂಥ ವಿಜಯ ಸ್ತಂಭಕ್ಕೆ ಹೋಗಿ ನನ್ನ ಜನ ಇವತ್ತು ಮಡಿದಿರ್ತಕ್ಕಂಥ ದಿನ ಅಂತೇಳಿ ಅವ್ರು ಹೋಗಿ ಅಲ್ಲಿ ಸೆಲ್ಯೂಟ್ ಹೊಡಿತಾರೆ. ಇವತ್ತು ನಾವೇನಾದ್ರೂ ನಮ್ಮ ಜನವನ್ನ ಜನವರಿ ಒಂದರಂದು ಇಂಥ ಒಂದು ಕಾರ್ಯಕ್ರಮ ಇದೆ ಬರ್ರಿ ಅಂದ್ರೆ ನಾವು ದೇವಸ್ಥಾನದಲ್ಲಿ ಹೋಗ್ಬೇಕು ಅಂತ ಹೇಳ್ತೀವಿ. ಇಂಥ ಒಂದು ವಿಚಾರಗಳನ್ನ ಜನಕ್ಕೆ ಮುಟ್ಟಿಸಬೇಕಾಗಿರೋದ್ರಿಂದ ಇವತ್ತು ಐವತ್ತರ ಸಂಭ್ರಮದಲ್ಲಿ ಭೀಮ ಕೊರೆಗಾಂವ್ ವಿಜಯೋತ್ಸವ, ಆ ವಿಜಯೋತ್ಸವದ ಒಂದು ಆಚರಣಾ ವಿಚಾರಣದ ಬಗ್ಗೆ ಹಿರಿಯರು ಬಹಳಷ್ಟು ಮಂದಿ, ಬಹಳಷ್ಟೇನಿಲ್ಲ, ಒಂದು ಒಬ್ಬರು ಇಬ್ರು ಮಾತಾಡ್ತಾರೆ, ಮೂರು ಜನ. ಆಮೇಲೆ ಕಾರ್ಯಕ್ರಮವನ್ನ ಇದು ಮಾಡೋಣ. ಹಂಗಾಗಿ ಯಾರನ್ನು ಎತ್ತೋಗೋದಾಗ್ಲಿ ಡಿಸ್ಟರ್ಬೆನ್ಸ್ ಮಾಡೋದಾಗ್ಲಿ, ನಮಗೆ ಬೇಕಾಗಿರೋದು ವಿಚಾರ. ಆ ವಿಚಾರ ವಿನಿಮಯಗಳನ್ನ ಹಂಚ್ಕೊಳ್ಳೋದಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅಂತ ಒಂದು ವೇದಿಕೆಯಲ್ಲಿ ಆಶಯ ನುಡಿಗಳು ಆಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ವಂದಿಸ್ತಾ, ಮುಂದೆ ಇರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.